ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ ನಾನು ಈ ವಿಡಿಯೋ ಮುಖಾಂತರ, ಯಾಕಂದ್ರೆ ನಿಮ್ಮ ಭಾಗದಾಗ ಎಲ್ಲರೂ ನೋಡ್ತಿರ್ತಾರೆ ಇದನ್ನ. ಸೊ ಯಾರೋ ಬಡವ್ರು ಇರ್ತಾರಲ್ಲ ಹೆಣ್ಮಕ್ಳು, ಸ್ವಲ್ಪ ಪ್ರಾಬ್ಲಮ್ ಇರ್ತೈತ್ರಿ, ಮನ್ಯಾಗ ಅಷ್ಟು ದುಡ್ಡು ಇರಂಗಿಲ್ಲ ಅವ್ರಿಗೆ, ಆ ತರದವ್ರಿಗೆಲ್ಲ ಏನೈತಲ್ರಿ ನಮ್ಮ ಕಂಪ್ನಿಯಿಂದ, ಅಂದ್ರೆ ಕಂಪ್ನಿ ಪ್ರಾಫಿಟ್ ಮಾಡತೈತ್ರಿ ಈಗ.
ಅಂದ್ರೆ ಹ್ಯಾಂಡಿಕ್ಯಾಪ್ ಇರ್ಬೋದು,
ಸೊ ಆ ಬರೋ ಪ್ರಾಫಿಟ್ ಒಳಗೆ ಏನೈತಲ್ಲ ಸಮಾಜಕ್ಕೆ ಏನಾದ್ರು ಮಾಡೋಣ ಅಂತೇಳಿ ಅಂಥವ್ರಿಗೆ ಹ್ಯಾಂಡಿಕ್ಯಾಪ್ ಆಗಿರ್ಬೋದು, ಅಂದ್ರೆ ಅಂಥವ್ರಿಗೆ ಆಗಿರ್ಬೋದು, ಮತ್ತು ಮನೆಯಲ್ಲಿರುವಂಥ ಹೆಣ್ಮಕ್ಳು ಬಡವರು ಈ ತರ ಏನೋ ಬಂದ್ರು ಸ್ಪೆಷಲ್ ಡಿಸ್ಕೌಂಟ್ ಸರ್, ಒಂದ್ 20,000 ರಿಂದ 25,000 ರೂಪಾಯಿವರೆಗೂ ರಿಯಾಯಿತಿ ಮಾಡಿಕೊಡ್ತಾರೆ ಅವ್ರಿಗಷ್ಟೇ.
ಹೆಣ್ಣು ಮಕ್ಕಳು, ಬಡವರು. ಓ, ಒಂದೇ ಒಂದು ಒಳ್ಳೆ ಬಡ ವ್ಯಕ್ತಿಗಳಿಗೆ ನೀವು ಬಂದ್ರೆ, ಗ್ರಾಹಕರು ಬಂದ್ರೆ ಅವ್ರಿಗೆ ಸ್ವಲ್ಪ ನೀವು ಒಂದೇನೋ ಒಂದು ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ಹೌದೌದು, ಯಾಕಂದ್ರೆ ನಾವು ಸಮಾಜದಿಂದ ದುಡಿತೇವೆ ಅಂತ ಹೇಳಿದ್ರೆ ಸಮಾಜಕ್ಕೂ ಕೂಡ ಏನೋ ಮಾಡ್ಬೇಕಲ್ರಿ.
ಓಕೆ ಸರ್.
ಅದು
ಒಳ್ಳೆ ಒಂದು ಶ್ರೀರಾಮ್ ಫುಡ್ ಸೊಲ್ಯೂಷನ್ ಅವರು ಒಂದು ಮಾತು ಹೇಳಿದ್ರು. ಯಾಕಂದ್ರೆ ಎಲ್ಲರೂ ಬಿಸ್ನೆಸ್ ಮಾಡ್ತಾರೆ, ಈ ಮಷಿನ್ ತೆಗೆದುಕೋ ಆ ಮಷಿನ್ ಬಡ ವ್ಯಕ್ತಿಗಳು ಯಾರಾದ್ರೂ ಒಂದು ಗ್ರಾಮೀಣ ಭಾಗದ ಒಂದು ಬಡ ವ್ಯಕ್ತಿ ಆಗ್ಲಿ, ಅಂಗವಿಕಲರು ಒಂದು ಮನೆಯಲ್ಲಿ ಒಂದು ಒಂದು ಉದ್ಯೋಗ ಮಾಡ್ತಕ್ಕಂಥ ಒಂದು ಮಷಿನ್ ಕೊಂಡ್ಕೋರಿದ್ರೆ ಅವರು ಆ ರೇಟ್ ಒಳಗ ಅಂದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಳ್ಳಿಯೊಳಗಿರುವಂತ ಹೆಣ್ಮಕ್ಳ ತಿಂಗಳಿಗೆ 60,000 70,000 ಇದ್ರಲ್ಲ ಆದಾಯ ಪಡ್ಕೋತಿದಾರೆ. ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ karnatak ಸರ್ಕಾರ ಆಗಿರ್ಬೋದು, ಹಾಗೆ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಅದರಿಂದ ಒಂದು ಏನ್ ಅನುದಾನ ಸಿಗ್ತಾ ಇದೆಯಲ್ಲ PMFME scheme ಒಳಗಡೆ 50% ಸಬ್ಸಿಡಿ ಸಿಗ್ತದೆ ಸರ್. ಈಗ ಎಕ್ಸಾಂಪಲ್ ನೋಡಿ ಸರ್, ಈ ಮಷಿನ್ಗೆ 1 ಲಕ್ಷ ರೂಪಾಯಿ ಐತೆ ಅಂತ ಹೇಳಿದ್ರೆ 1 ಲಕ್ಷ ರೂಪಾಯಿ ಕೊಟ್ಟ ಕಟ್ಬೇಕಂತಿಲ್ಲ, 50,000 ರೂಪಾಯಿ ಕಟ್ಟಿದ್ರೆ 50,000 ಏನೈತಲ್ಲ EMI ಆಕತಿ, ಇನ್ನ 50,000 ಆಕೈತಲ್ಲ ಸಬ್ಸಿಡಿ ಆಕೈತಿ ಅವ್ರಿಗೆ. ಇನ್ನ ಉಳಿದಿರೋ 50,000 ಐತಲ್ಲ ತಿಂಗಳಿಗೆ ಒಂದ್ 3,000 4,000 EMI ಕಟ್ಕೊಂತ ಹೋಗ್ಬಿಟ್ರೆ ಸಾಕು, ಅವ್ರಿಗೆ ಒಂದು ಬಿಸ್ನೆಸ್ ಆಕತಿ, ತಿಂಗಳ ಮತ್ತು ಪ್ರೆಷರ್ ಇರಲ್ಲ. ಈಗ ಯೂತ್ ನೋಡ್ರಿ ಅಥವಾ ಯಾರನ್ನ ನೋಡ್ರಿ, ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲ ಬಂಡವಾಳ ಬೇಕ್ರಿ, ಬಂಡವಾಳ ಇದ್ರೆ ಅಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಬಂಡವಾಳ ಎಲ್ಲ ಮಾಡಕ್ಕಾಗಲ್ಲ ಅಂತಾರೆ. ಬಟ್ ನಮ್ಮ ಹತ್ರ ಯಾರೇ ಇಂಟ್ರೆಸ್ಟ್ ಇರೋರು ಬರ್ರಿ ಸರ್, 1 ರೂಪಾಯಿ ಬಂಡವಾಳ ಬೇಡ ಅವ್ರದ್ದು, ಲಕ್ಷಗಟ್ಟಲೆ ಬಂಡವಾಳ ಹಾಕ್ಬೇಕಂತಿಲ್ಲ. ಸೊ ಅವ್ರ ಕಡೆ ಒಂದು ಒಳ್ಳೆ ಒಂದು ಅಂದ್ರೆ ಸಿವಿಲ್ ಚೆನ್ನಾಗಿದ್ರೆ ಸಾಕು, ಡಾಕ್ಯುಮೆಂಟೇಶನ್ ನಮ್ ಕಡೆ ತಗೊಂಡ್ ಬರ್ತಾರ ಅಂತ ಹೇಳಿದ್ರೆ ಟೋಟಲ್ ಬಜೆಟ್ ಮೇಲೆ ಒಂದು 10% ಅಥವಾ 20% ಮಾತ್ರ ಕಟ್ಟೋದಿರ್ತೈತಿ, ಉಳಿದಿದ್ದೆಲ್ಲ ಅವ್ರಿಗೆ 50% ಸಬ್ಸಿಡಿ ಆಕತಿ, ಮತ್ತೆ ಉಳಿದಿರೋ ಲೋನ್ ಕೂಡ ಆಕತಿ, ಅದನ್ನ ಮಾಡ್ಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈಗ ನಾವು ಬಾಗಲಕೋಟೆಯ ಒಂದು ಕೃಷಿ ಮೇಳದಲ್ಲಿ ಇದ್ದೀನಿ. ಕಳೆದ 4 ವರ್ಷಗಳಿಂದ ಹುಬ್ಬಳ್ಳಿಯಲ್ಲಿ ಒಂದು ಶ್ರೀರಾಮ್ ಫುಡ್ ಸೊಲ್ಯೂಷನ್ ಅವರು ಒಂದು ರೋಟಿ ಮೇಕರ್ ಮಷೀನ್ ಅನ್ನ ಇಲ್ಲಿ ಒಂದು ಅಳವಡಿಸಿದ್ದಾರೆ ಈ ಮಳಿಗೆಯಲ್ಲಿ. ಆ ಒಂದು ಅಂಗಡಿಗೆ ನಾನೀಗ ಹೋಗ್ತಾ ಇದ್ದೀನಿ. ನೋಡೋಣ ಆ ರೊಟ್ಟಿ ಬಗ್ಗೆ, ಆ ಮಷೀನ್ ಬಗ್ಗೆ ಯಾವ ರೀತಿ ಮಾಹಿತಿ ಕೊಡ್ತಾರೆ ಅಂತ ನೋಡೋಣ ಬನ್ನಿ ಸರ್. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್, ಶಶಾಂಕ್ ಅಂತ ಹೇಳಿ ಸರ್.
ಸರ್ ತಮ್ಮ ಹೆಸರು ಸರ್? ಸರ್, ಈ rotimachine ನೀವು ಎಷ್ಟು ವರ್ಷದಿಂದ ಈಗ ಮಾಡ್ತಾ ಇದ್ದೀರಿ ಅಂತ ನಮ್ಗೆ ಗೊತ್ತಾಗಿದೆ. ಈಗ ಅಂದ್ರೆ 4 ವರ್ಷದಿಂದ ಹುಬ್ಬಳ್ಳಿಯಲ್ಲಿ ಇದೆ ಅಂತ ನಾವು ಕೇಳಿದೀವಿ.
ಹೌದು Yes sir.
Last time ನಾವು ಕೃಷಿ ಮೇಳದಲ್ಲಿ ಬಂದಿದೀವಿ, ನಾವು ನಿಮ್ಗೆ ಸಂಪರ್ಕ ಮಾಡಕ್ ಆಗ್ಲಿಲ್ಲ, ಆದ್ರೂ ಈಗ ಬಂದಿದೀವಿ ಸರ್, ನೀವು ಸಿಕ್ಕಿದ್ದೀರಾ.
ಹಾಂ ಸರ್,
ಸರ್, ಈ rotimachine ಯಾವ ರೀತಿ ಕೆಲಸ ಮಾಡುತ್ತೆ ಹೇಳಿ ಸರ್.
ಸರ್, ಈಗ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಮಾರ್ಕೆಟ್ ನಲ್ಲಿ ರೋಟಿ ಮಷಿನ್ಗಳು ತುಂಬಾನೇ ಟ್ರೆಂಡಿಂಗ್ ಆಗಿದೆ ಸರ್ ಇವಾಗ. ಯಾಕಂತ ಹೇಳಿದ್ರೆ ಹಳ್ಳಿಯೊಳಗಿರುವಂತ ಹೆಣ್ಮಕ್ಳ ತಿಂಗಳಿಗೆ 60,000 70,000 ಇದ್ರಲ್ಲ ಆದಾಯ ಪಡ್ಕೋತಿದಾರೆ. ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ karnatak ಸರ್ಕಾರ ಆಗಿರ್ಬೋದು, ಹಾಗೆ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಅದರಿಂದ ಒಂದು ಏನ್ ಅನುದಾನ ಸಿಗ್ತಾ ಇದೆಯಲ್ಲ PMFME scheme ಒಳಗಡೆ 50% ಸಬ್ಸಿಡಿ ಸಿಗ್ತದೆ ಸರ್. ಈಗ ಎಕ್ಸಾಂಪಲ್ ನೋಡಿ ಸರ್, ಈ ಮಷಿನ್ಗೆ 1 ಲಕ್ಷ ರೂಪಾಯಿ ಐತೆ ಅಂತ ಹೇಳಿದ್ರೆ 1 ಲಕ್ಷ ರೂಪಾಯಿ ಕೊಟ್ಟ ಕಟ್ಬೇಕಂತಿಲ್ಲ, 50,000 ರೂಪಾಯಿ ಕಟ್ಟಿದ್ರೆ 50,000 ಏನೈತಲ್ಲ EMI ಆಕತಿ, ಇನ್ನು 50,000 ಆಕೈತಲ್ಲ ಸಬ್ಸಿಡಿ ಆಕೈತಿ ಅವ್ರಿಗೆ. ಇನ್ನ ಉಳಿದಿರೋ 50,000 ಐತಲ್ಲ ತಿಂಗಳಿಗೆ ಒಂದ್ 3,000 4,000 EMI ಕಟ್ಕೊಂತ ಹೋಗ್ಬಿಟ್ರೆ ಸಾಕು, ಅವ್ರಿಗೆ ಒಂದು ಬಿಸ್ನೆಸ್ ಆಕತಿ, ತಿಂಗಳ ಮತ್ತು ಪ್ರೆಷರ್ ಇರಲ್ಲ. ಈಗ ಯೂತ್ ನೋಡ್ರಿ ಅಥವಾ ಯಾರನ್ನ ನೋಡ್ರಿ, ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲ ಬಂಡವಾಳ ಬೇಕ್ರಿ, ಬಂಡವಾಳ ಇದ್ರೆ ಅಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಬಂಡವಾಳ ಎಲ್ಲ ಮಾಡಕ್ಕಾಗಲ್ಲ ಅಂತಾರೆ. ಬಟ್ ನಮ್ಮ ಹತ್ರ ಯಾರೋ ಇಂಟ್ರೆಸ್ಟ್ ಇರೋರು ಬರ್ರಿ ಸರ್, 1 ರೂಪಾಯಿ ಬಂಡವಾಳ ಬೇಡ ಅವ್ರದ್ದು, ಲಕ್ಷ ಲಕ್ಷ ಬಂಡವಾಳ ಹಾಕ್ಬೇಕಂತಿಲ್ಲ. ಸೊ ಅವ್ರ ಕಡೆ ಒಂದು ಒಳ್ಳೆ ಒಂದು ಅಂದ್ರೆ ಸಿವಿಲ್ ಚೆನ್ನಾಗಿದ್ರೆ ಸಾಕು, ಡಾಕ್ಯುಮೆಂಟೇಶನ್ ನಮ್ ಕಡೆ ತಗೊಂಡ್ ಬರ್ತಾರ ಅಂತ ಹೇಳಿದ್ರೆ ಟೋಟಲ್ ಬಜೆಟ್ ಮೇಲೆ ಒಂದು 10% ಅಥವಾ 20% ಮಾತ್ರ ಕಟ್ಟೋದಿರ್ತೈತಿ, ಉಳಿದಿದ್ದೆಲ್ಲ ಅವ್ರಿಗೆ 50% ಸಬ್ಸಿಡಿ ಆಕೈತಿ, ಮತ್ತೆ ಉಳಿದಿರೋ ಲೋನ್ ಕೂಡ ಆಕೈತಿ. ಅದನ್ನ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಬಂದ್ಬಿಟ್ಟು rotimachine ರೀ, ಶಾವಂಗಿ ಮಷಿನ್, ಖಾರ ಕುಟೋ ಮಷಿನ್, ಹಿಟ್ ಕಲ್ಸೋದಾಗಿರ್ಬೋದು, ತವಾ ಆಗಿರ್ಬೋದು, ಪೂರಾ ಕಾಂಬೋ ಎಲ್ಲ ಸಿಕ್ಬಿಡ್ತೈತಿ.
ಸರಿ.
ಇದೊಂದು ಸೆಟಪ್ ಇದ್ರೆ ಬಿಸ್ನೆಸ್ ಮಾಡ್ಬೋದು ಸರ್. ಈ ರೊಟ್ಟಿ ಮಾಡ್ಬೇಕಂತ ಹೇಳಿದ್ರೆ ಇದ್ರ ಬೆಲೆ ಬಂದ್ಬಿಟ್ಟು ಮಾರ್ಕೆಟ್ನಾಗೆ ಆಲ್ರೆಡಿ ಗೊತ್ತೈತೆ ಸರ್, ಒಂದು ದಾಬಾ ಹೋಗ್ರಿ, ಒಂದು ಹೋಟೆಲ್ ಹೋಗ್ರಿ, 10 ರೂಪಾಯಿ ಮೇಲೆ ಸೇಲ್ ಮಾಡ್ತಾರೆ.
10 ರೂಪಾಯಿ ಇದೆ, 10 ರೂಪಾಯಿ ಇದೆ.
ಸೊ ಇದನ್ನ ನೀವು ಹೋಲ್ಸೇಲ್ ಬೆಲೆ 5 ರೂಪಾಯಿ ಕೊಟ್ಟಿರಂದ್ರು ಕೂಡ ಇದ್ರ ಮ್ಯಾನುಫ್ಯಾಕ್ಚರ್ ಅಂದ್ರೆ ಇದ್ರ ಮಾಡುವಂತ ಒಂದು ಖರ್ಚು ಏನೈತಲ್ಲ 2 ರೂಪಾಯಿ 50 ಪೈಸಾ ಬೀಳ್ತೈತಿ. 50 ಪೈಸಾದೊಳಗೆ ರೆಡಿ ಆಗ್ಬಿಡ್ತೈತಿ ಇದು ರೊಟ್ಟಿ. ದಿವಸ 1,000 ಮಾಡ್ಯಾರ ಅಂತ ಹೇಳಿದ್ರು ಆರಾಮಾಗಿ ಅವರು ಖರ್ಚು ಗಿರ್ಚು ಎಲ್ಲ ತೆಗೆದು ಆರಾಮಾಗಿ ಒಂದು 5,000 ಇನ್ಕಮ್ ಮಾಡ್ಕೋಬಹುದು. 5 ಇಂಟು ನಾವು ಒಂದ್ ತಿಂಗಳದಾಗ ಲೆಕ್ಕ ಹಾಕಿದಾಗ 1-1.5 ಲಕ್ಷ ರೂಪಾಯಿ.
1.5 ಲಕ್ಷ ಸರ್.
1.5 ಲಕ್ಷ ಬೇಡ ಸರ, ಇವಾಗ ನಾನು ನಿಜ ಹೇಳ್ತಿದ್ದೇನೆ ಸರ್, ಏನು ಕಲ್ತಿಲ್ಲ ಸರ್. ಹೆಣ್ಮಕ್ಳು ಐತಲ್ಲ 70,000 60,000 80,000 ಈ ತರ ದುಡಿಯಾತಾರೆ, ಆರಾಮಾಗಿ ದುಡಿಯಾತಾರ ಸರ್.
ಹಾ ಹಾ, ಹೌದಾ ಸರ್? ಇದು ಗೃಹಿಣಿಯರಿಗೆ ಅಂದ್ರೆ ಮನೆಯಲ್ಲಿ ಅವರು ಕೆಲಸ ಮಾಡಕ್ ಅನುಕೂಲ ಆಗುತ್ತೆ ಸರ್ ಇದು?
ಹಾ ರೀ ಸರ್, 100% ಸರ್.
ಹ್ಮ್ ಹ್ಮ್
ಈಗ ಹಳ್ಳಿ ನಾ ಏನ್ ಹೇಳ್ತೀನಲ್ಲ, ಜಾಸ್ತಿ ಮೂವ್ಮೆಂಟ್ ಆಗೋದು ಬಂದ್ಬಿಟ್ಟು ಮಷಿನ್ ಅಲ್ಲೇ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಸಬ್ಸಿಡಿ ಸಿಗತ್ತ sir first of all.
hmm Hmm
Second ಏನಂತ ಹೇಳಿದ್ರೆ ಹಳ್ಳಿ ಒಳಗೆ ಇಟ್ಕೊಂಡು ಅವ್ರು ಸಿಟಿ ಒಳಗೆ ಹೋಟೆಲ್ನಾಗ ಹಿಡಿದು ಕೊಡ್ಬೋದ್ರಿ.
ಕೊಡ್ಬೋದ್ರಿ.
ಹಾ,
ಈಗ ಸಾಕಷ್ಟು ಒಂದು ಖಾನಾವಳಿಗಳಿಗೆ rotti ಬೇಕಾದ್ರೆ ಸಪ್ಲೈ ಮಾಡ್ಕೋಬಹುದು ಸರ್, ಬೇಕಾದಷ್ಟು.
ಸಪ್ಲೈ ಮಾಡ್ತಾರೆ sir. Hotel, hostel, PG, dhaba ಅಂತಲ್ಲೆಲ್ಲ ಸೇಲ್ ಮಾಡ್ಬೋದು.
ಸರ್, ಈಗ ಹೇಳಿದ್ರಿ ಸರ್, ಈಗ ಒಂದು ತಾಸಿಗೆ ಸರ ಎಷ್ಟು ರೊಟ್ಟಿಯನ್ನ ಇದು ತಯಾರು ಮಾಡಿ ಆಗುತ್ತೆ ಸರ್?
ಹಾ ರೀ ಸರ್, ನಮ್ಮ ಹತ್ರ ಒಟ್ಟ 3 ಮಾಡಲ್ ಬರುತ್ತೆ. ಎಲ್ಲದಕ್ಕಿಂತ ಚಿಕ್ಕ ಮಾಡಲ್ ಇದು, ಅಲ್ಲಿ ಕೂಡ ಅವೈಲೇಬಲ್ ಐತಿ.
ಹಾ ಸರ್.
ಸೊ ಎಲ್ಲದಕ್ಕಿಂತ ದೊಡ್ಡ ಮಾಡಲ್ ಅಂದ್ರೆ ಅಲ್ಲೊಂದು ಐತ್ರಿ ವಿತ್ ಪ್ಲೇಟ್ ಇದ್ದಿದ್ದು.
ಹ್ಮ್ ಹ್ಮ್
ಇದೇನು ಮಿಡ್ ಸೆಗ್ಮೆಂಟ್ ಇದು. ಇದ್ರಲ್ಲಿ 500ರಿಂದ 600 ಬರ್ತೈತಿ. ಸಣ್ಣ ಮಷಿನ್ ಒಳಗೆ ಒಂದು ತಾಸಿಗೆ 300 ಬರ್ತೈತಿ. ಇನ್ನೊಂದು ದೊಡ್ಡ ಮಷಿನ್ ಬರ್ತೈತಿ, ಅದಕ್ಕೆ ಟಾಪ್ ಎಂಡ್ ಅಂತ ಹೇಳ್ತೇವ್ರಿ. ಅದ್ರಾಗ 800ರಿಂದ 1000 ಬರ್ತೈತ್ರಿ ಬರೀ ಒಂದ್ ತಾಸಿಗೆ.
ಅಲ್ರಿ ಈ
ಟಾಪ್ ಎಂಡ್ ಇದ್ರಾಗ ದೊಡ್ಡ ಮಾಡಲ್ ರೀ ಸರ್. ಅಲ್ಲಿ ಬ್ರೋಚರ್ ಯಾಕೆ ಅಂತ ನೋಡ್ರಿ, ಪ್ಲೇಟ್ ಇದ್ದಿದ್ದು.
ಅಲ್ಲಿ ಬ್ಯಾನರ್ನಾಗ ಕಾಣ್ತದಲ್ರಿ ಫಸ್ಟ್ ಇದ್ದಿದ್ದು ಅದು ದೊಡ್ಡ ಮಷಿನ್ ರೀ.
ಸರ್, ಈಗ ಇದನ್ನ ಮಷಿನ್ ನೀವು ಏನ ಹೋಮ್ ಡೆಲಿವರಿ ಸರ್ ಯಾವ ರೀತಿ ಕೊಡ್ತೀರಾ sir? Home delivery free service ಕೊಡ್ತೀರಾ ಅಥವಾ ಏನು ಕೊಡ್ತೀರಾ?
ಸರ್, ಇದು ಈ ಮಷಿನ್ ಏನೈತಲ್ರಿ, ಈ ಮಷಿನ್ ಏನೈತಲ್ಲ ಕಲಿಬೇಕಾಗತ್ರಿ ಸ್ಟಾರ್ಟಿಂಗ್ ಅವರು.
ಮತ್ತೆ ಇದು ಬೆಲೆ ಏನು? ಹಾ ಸರ್.
ಹಿಟ್ಟು ಕಲ್ಸೋ ಮಾಡೋ ವಿಧಾನ ಆಗಿರ್ಬೋದು, ಹೆಂಗ್ rotti ತೆಗಿಬೇಕಲ್ಲ ಅದನ್ನ ಅಂತೇಳಿ. ಸೊ ಅದಕ್ಕೋಸ್ಕರ ನಮ್ಮ ಮಷಿನ್ ಏನ್ ತಗೊಂತಾರಲ್ಲ, ಇನ್ಸ್ಟಾಲೇಷನ್ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತೇವ್ರಿ. ಅಂದ್ರೆ ನಾವು ಖುದ್ದು ಅವ್ರ ಮನೆಗೆ ಹೋಗಿ ಮಷಿನ್ ಸೆಟಪ್ ಮಾಡಿ ಅವ್ರಿಗೆ ಡೆಮೋ ಅವ್ರ ಕೈಲೇ ಬರ್ಬೇಕು rotti ತೆಗೆದು.
ಹ್ಮ್ ಹ್ಮ್
ಅಲ್ಲಿ ಮಟನು ನಾವು ನಿಂತು ಟ್ರೈನಿಂಗ್ ಮಾಡಿ, ಓಕೆ ಸರ್ ನಮ್ಗಿನ್ rotti ತೆಗಿತೀವ್ರಿ ನಾವು ಮಾಡ್ಕೊಂತ ವಾಪಸ್ ನಮ್ ಟೀಮ್ ವಾಪಸ್ ಬರ್ತೈತ್ರಿ.
ಹ್ಮ್
ಅಲ್ಲಿ ಮಟ ನಿಂತು ಮಾಡ್ಕೊಡ್ತೇವೆ. ಇನ್ ಸರ್ವಿಸ್ ಅಂತ ಬಂದ್ರಿ, ಇದ್ರಾಗ ಏನ್ ಅಂತ ಮೇಂಟೆನೆನ್ಸ್ ಇಲ್ಲ ರೀ. ಆಯಿಲಿಂಗ್ ಗ್ರೀಸಿಂಗ್ ಒಂದ್ ಮಾಡ್ಕೋಬೇಕ್ರಿ ಚೈನಿಗೆ.
ಹ್ಮ್
ಅದ್ ಬಿಟ್ರ ಇಲ್ಲ ಏನ ಆಯ್ತು ಕೂಡ ಅಂದ್ರೂ ಕೂಡ ಒಂದ್ ವರ್ಷ ಮಟ ಏನೈತಲ್ಲ ನಮ್ ಲೇಬರ್ ಬಂದು ಹೋಮ್ ಡೆಲಿವರಿ ಸರ್ವಿಸ್ ಕೊಡ್ತಾರೆ.
ಫ್ರೀ ಸರ್ವಿಸ್ ಕೊಡ್ತಾರೆ ಸರ್
ಫ್ರೀ ಸರ್ವಿಸ್ ಒಂದ್ ವರ್ಷ ಮಟ. ಒಂದ್ ವರ್ಷ ಆದ್ಮೇಲೆ ಏನೈತಲ್ರಿ, ಏನ ಸ್ಪೇರ್ ಪಾರ್ಟ್ಸ್ ಹೋಗ್ಲಿ ಅಥವಾ ಬಂದಿದ್ದೇನ್ ಖರ್ಚಿರ್ತದೆ ಅದನ್ನ ಖರ್ಚ್ಕೊಂತಾರೆ ಒಂದ್ ವರ್ಷ ಆದ್ಮೇಲೆ.
ಒಂದು ವರ್ಷ ಆದ್ಮೇಲೆ.
ಹಾ
ಸರಿ.
ಹಾ ಸರ್,
ಸೆಲ್ಲಿಂಗ್ ಯಾವ ರೀತಿ ಇದೆ ಸರ್?
ಸರಿ, ಅಲ್ಲಿ ಮಾತಾಡ್ತೇನೆ ನಿಮ್ದು.
ಒಂದ್ ನಿಮಿಷ, ಸೆಲ್ಲಿಂಗ್ ಯಾವ ರೀತಿ ಇದೆ ಸರ್ ಇದು ಕಸ್ಟಮರ್ಗೆ ನಿಮ್ಮ ಆದ್ರೆ ಏನ ಫೀಡ್ಬ್ಯಾಕ್ ಏನ್ ಬರ್ತಾ ಇದೆ ಸರ್ ನಮ್ಗೆ ಒಳ್ಳೆಯ ಒಂದು?
ಸರ್, ಈಗ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ ಕಾಸು ದುಡಿತಿದಾರ ಅಂತ ಹೇಳಿದ್ರೆ ಅದಕ್ಕಿಂತ ಖುಷಿ ನಮ್ಗೆ ಇನ್ನೊಂದಿಲ್ಲ. ಯಾಕಂತ ಹೇಳಿದ್ರೆ ಈ ನಾವು ಈ ಸಣ್ಣ ಏಜ್ ಒಳಗೆ ಈ ಮಷಿನ್ ಐತಲ್ಲ, ನೀವು ನಮ್ಮಂಗಿಲ್ರಿ, ಹೋದ ವರ್ಷ ನಾವು 400 ಮಷಿನ್ ಸೇಲ್ ಮಾಡಿದ್ವಿ.
400 ಮಷಿನ್ ಸೇಲ್ ಮಾಡಿದ್ರ
ಇಲ್ಲಿ ನಿಮ್ ಬಾಗಲಕೋಟೆ ಒಳಗಡೆ ನೀವು ಶ್ರೀರಾಮ ಫುಡ್ ಸೊಲ್ಯೂಷನ್ ಅಂತ ಎಲ್ಲಾದ್ರೂ ಕೇಳ್ರಿ, ಆಲ್ಮೋಸ್ಟ್ ನಮ್ದು ಎಲ್ಲಾ ತಾಲೂಕು, ಡಿಸ್ಟಿಕ್, ಹಳ್ಳಿ ಹಳ್ಳಿ ಒಳಗೂ ಕೂಡ ಮಷಿನ್ಸ್ ಅದಾವ್ರಿ. ಈಗ ಆಲ್ರೆಡಿ DRP ಅದಾರಿ, ಡಿಸ್ಟಿಕ್ ರಿಸೋರ್ಸ್ ಪರ್ಸನ್, ಅಂದ್ರೆ ಕೃಷಿ ಇಲಾಖೆ ಕೇಂದ್ರ ಒಳಗಡೆ ಇದಕ್ಕೆ ಲೋನ್ ಸಬ್ಸಿಡಿ ಎಲ್ಲ ಮಾಡಿಸ್ಕೊಡೋರು ನಮ್ಮರೇ ಅದಾರ್ರಿ.
ಹಾ ಬರೋಬರ್ ಸರ್. ಹ್ಮ್ ಹ್ಮ್
ಅವ್ರ ನಿಂತ ಕಾಸು ಏನೈತಲ್ಲ, ಅವ್ರಿಗೆ ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ, ಆದ್ರೂ ಲೋನ್ ಮಾಡಿಸ್ಕೊಡ್ಬೇಕಂದ್ರು DRP ನಿಂತ್ಕೋ ಲೋನ್ ಮಾಡಿಸ್ಕೊಡ್ತಾರೆ.
ಕೊಡ್ತಾರೆ ಸರ್.
ಅಷ್ಟೆಲ್ಲ ಸೌಲಭ್ಯ ನಮ್ ಕಂಪ್ನಿಯಿಂದ ಐತ್ರಿ.
ಹ್ಮ್
ಅವ್ರದ್ದು ಏನಂತ ಹೇಳಿದ್ರೆ ಒಂದ್ ಒಳ್ಳೆ ಬಿಸ್ನೆಸ್ ಮಾಡ್ಬೇಕನ್ನೋ ಒಂದ್ ಮೈಂಡ್ ಸೆಟಪ್ ಇದ್ರೆ ನಾವ್ ನಿಂತು ರೆಡಿ ಮಾಡ್ಕೊಡಕ್ಕೆಲ್ಲ ನಾವು ರೆಡಿ ಇದೇವೆ ಸರ್.
ಸರಿ ಸರ್. ಒಟ್ಟಿಗೆ rotti, ಚಪಾತಿ, ಪುರಿ, ಪಾಪಡು, ಪಾನಿಪುರಿ ವಿತ್ ಹಪ್ಪಳ, ಇದೆಲ್ಲಾ ರೀತಿನೂ ಇಲ್ಲಿ ನಾವು ರೆಡಿ ಮಾಡ್ಬೋದು ಸರ್ ಇದನ್ನ.
ಪಾನಿಪುರಿ, ಹಪ್ಪಳ, ಎಲ್ಲ ಬರ್ತದೆ 100% sir, 100%.
Okay sir, okay. ನಮ್ಮ ಗ್ರಾಮೀಣ ಜನರಿಗೆ ಹೇಳ್ಬೇಕಾದ್ರೆ ಒಂದೇ ಮಾತಿನಲ್ಲಿ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಈ ಒಂದು rotimachine ತೆಗೆದುಕೊಂಡು ಒಂದು ಉದ್ಯೋಗ ಮಾಡುವಂತ ಒಂದು ಒಳ್ಳೆಯ ಒಂದು ಮಷಿನ್ ಅಂತ ಹೇಳ್ಬೋದು. ಈಗಾಗಲೇ ಅವರೆಲ್ಲ ಹೇಳಿದ್ರು, ತಿಂಗಳಿಗೆ ಒಂದು 1ರಿಂದ 1.5 ಲಕ್ಷ ತನಕ ಒಂದು ನಾವಿಲ್ಲಿ ಸಂಪಾದನೆ ಮಾಡಬಹುದು ಇದನ್ನ ಅಂತ ಹೇಳಿದ್ರು ಅವರು. ಒಂದು ಒಳ್ಳೆಯ ಒಂದು ಉದ್ಯೋಗ ಕೊಡುವಂತ ಒಂದು ಚಪಾತಿ ಒಂದು ಮೇಕರ್ ಮಷೀನು ಇದು. ಎಲ್ಲರೂ ಒಂದು ತೆಗೆದುಕೊಂಡು ಒಂದು ಉದ್ಯೋಗ ಮಾಡಬೇಕು ಅಂತ ಒಂದು ಮಷೀನ್ ಇದೆ ಇದು.
ಸರ್, ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ ನಾನು ಈ ವಿಡಿಯೋ ಮುಖಾಂತರ, ಯಾಕಂದ್ರೆ ನಿಮ್ ಭಾಗದಾಗ ಎಲ್ಲರೂ ನೋಡ್ತಿರ್ತಾರೆ ಇದನ್ನ. ಸೊ ಯಾರೋ ಬಡವ್ರು ಇರ್ತಾರಲ್ಲ ಹೆಣ್ಮಕ್ಳು, ಸ್ವಲ್ಪ ಪ್ರಾಬ್ಲಮ್ ಇರ್ತೈತ್ರಿ, ಮನ್ಯಾಗ ಅಷ್ಟು ದುಡ್ಡು ಇರಂಗಿಲ್ಲ ಅವ್ರಿಗೆ, ಆ ತರದವ್ರಿಗೆಲ್ಲ ಏನೈತಲ್ರಿ ನಮ್ ಕಂಪ್ನಿಯಿಂದ, ಅಂದ್ರೆ ಕಂಪ್ನಿ ಪ್ರಾಫಿಟ್ ಮಾಡತೈತ್ರಿ ಈಗ.
ಅಂದ್ರೆ ಹ್ಯಾಂಡಿಕ್ಯಾಪ್ ಇರ್ಬೋದು,
ಸೊ ಆ ಬರೋ ಪ್ರಾಫಿಟ್ ಒಳಗೆ ಏನೈತಲ್ಲ, ಸಮಾಜಕ್ಕೆ ಏನಾದ್ರು ಮಾಡೋಣ ಅಂತೇಳಿ ಅಂತವ್ರಿಗೆ ಹ್ಯಾಂಡಿಕ್ಯಾಪ್ ಆಗಿರ್ಬೋದು, ಅಂದ್ರೆ ಅಂತವ್ರಿಗೆ ಆಗಿರ್ಬೋದು, ಮತ್ತೆ ಮನೆಯಲ್ಲಿರುವಂತ ಹೆಣ್ಮಕ್ಳು, ಬಡವರು, ಈ ತರ ಏನ ಬಂದ್ರು ಸ್ಪೆಷಲ್ ಡಿಸ್ಕೌಂಟ್ ಸರ್, ಒಂದ್ 20,000 ರಿಂದ 25,000 ರೂಪಾಯಿವರೆಗೂ ರಿಯಾಯಿತಿ ಮಾಡಿಕೊಡ್ತಾರೆ ಅವ್ರಿಗಷ್ಟೇ.
ಹೆಣ್ಮಕ್ಳು, ಬಡವರು, ಓ ಒಂದೇ ಒಂದು ಒಳ್ಳೆ ಬಡ ವ್ಯಕ್ತಿಗಳಿಗೆ ನೀವು ಬಂದ್ರೆ, ಗ್ರಾಹಕರು ಬಂದ್ರೆ ಅವ್ರಿಗೆ ಸ್ವಲ್ಪ ನೀವು ಒಂದೇನೋ ಒಂದು ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ಹೌದೌದು ರೀ. ಯಾಕಂದ್ರೆ ನಾವು ಸಮಾಜದಿಂದ ದುಡಿತೇವೆ ಅಂತ ಹೇಳಿದ್ರೆ ಸಮಾಜಕ್ಕೂ ಕೂಡ ಏನ ಮಾಡ್ಬೇಕಲ್ರಿ ಅದಕ್ಕೆ.
ಓಕೆ ಸರ್. ಒಳ್ಳೆ ಒಂದು ಶ್ರೀರಾಮ್ ಫುಡ್ ಸೊಲ್ಯೂಷನ್ ಅವರು ಒಂದು ಮಾತು ಹೇಳಿದ್ರು. ಯಾಕಂದ್ರೆ ಎಲ್ಲರೂ ಬಿಸ್ನೆಸ್ ಮಾಡ್ತಾರೆ, ಈ ಮಷಿನ್ ತೆಗೆದುಕೋ ಆ ಮಷಿನ್ ಬಡ ವ್ಯಕ್ತಿಗಳು ಯಾರಾದ್ರೂ ಒಂದು ಗ್ರಾಮೀಣ ಭಾಗದ ಒಂದು ಬಡ ವ್ಯಕ್ತಿ ಆಗ್ಲಿ, ಅಂಗವಿಕಲರು ಒಂದು ಮನೆಯಲ್ಲಿ ಒಂದು ಉದ್ಯೋಗ ಮಾಡ್ತಕ್ಕಂಥ ಒಂದು ಮಷಿನ್ ಕೊಂಡ್ಕೋರಿದ್ರೆ ಅವರು ಆ ರೇಟ್ ಒಳಗ ಆದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇರ್ಲಿ, ಅವರು ಒಂದು ಮುಂದಿನ ಹಂತಗಳಲ್ಲಿ ಒಂದು ಈ ಬಿಸ್ನೆಸ್ ಅವರು ಇನ್ನೂ ಸಾಕಷ್ಟು ಒಂದು ಸಕ್ಸಸ್ ಆಗಲಿ ಅಂತ ನಾವು ಕೇಳ್ಕೊತೀವಿ ಸರ್.
Thank you sir.
Okay, ನಮಸ್ಕಾರ. ಸರ್, ಈಗ ಮಷಿನ್ ಬಗ್ಗೆ ನಮ್ಗೆಲ್ಲ ಮಾಹಿತಿ ಹೇಳಿದ್ರಿ ಸರ್. ಈಗ ಜನರಿಗೆ ಇದು ಮಷಿನ್ ಬೇಕಾದ್ರೆ ನಿಮ್ಮ ಅಂಗಡಿ ಎಲ್ಲಿದೆ ಮತ್ತೆ ನಿಮ್ಮ ವಿಳಾಸ ಎಲ್ಲಿ ಬರುತ್ತೆ, ನಿಮ್ಮ ಮೊಬೈಲ್ ನಂಬರ್ ಸರ್ ಜನರಿಗೆ ಹೇಳಿ ಸರ್ ನೀವು.
ಸರ್, karnatakದಾದ್ಯಂತ ಎಲ್ಲಾ ಡಿಸ್ಟಿಕ್ ಮತ್ತೆ ತಾಲೂಕಲ್ಲಿ ಕೃಷಿ ಮೇಳ ಏನಿರ್ತೈತಲ್ಲ, ಅಲ್ಲಿ ನಮ್ದು ತಪ್ಪದೆ ನಾವು ಭಾಗವಹಿಸಿರ್ತೇವೆ. ಅಲ್ಲಿ ಬಂದು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ ಸರ್, ನಾವ್ ಎಲ್ಲಾ ತರ ಮೆಟೀರಿಯಲ್ ನೋಡ್ಬೇಕಂದ್ರೆ ಖಾರ ಕೊಟ್ಟೋದು, ಶಾವಂಗಿ, ಗಿರಣಿ, ಸೊ ಇನ್ನು ಉಳಿದ ಉತ್ಪನ್ನ ಘಟಕಗಳು ಏನಿದಾವಲ್ಲ ಎಲ್ಲಾದ್ರ ಬಗ್ಗೆ ಮಾಹಿತಿ ಬೇಕಂತ ಹೇಳಿದ್ರೆ, ಸೊ ನಮ್ದು ಮ್ಯಾನುಫ್ಯಾಕ್ಚರ್ ಯೂನಿಟ್ ಬಂದ್ಬಿಟ್ಟು Tarihal industrial estate, Hubli airport road ಇಂದ ಒಂದು 10 ಕಿಲೋಮೀಟರ್, 10-12 ಕಿಲೋಮೀಟರ್ ಆಗುತ್ತೆ. ಸೊ ಹುಬ್ಳಿಗೆ ಬಂದು ಒಂದು ಕಾಲ್ ಮಾಡಿದ್ರೆ ಪಿಕಪ್ ಅಂಡ್ ಡ್ರಾಪ್ ಫೆಸಿಲಿಟಿನೂ ಕೂಡ ಐತಿ. ತಾರಿಹಾಳಕ್ ಬಂದ್ರೆ ನಾವು ಪಿಕಪ್ ಮಾಡಿ ಡ್ರಾಪ್ ಮಾಡಿ ಮಷಿನ್ ಎಲ್ಲ ತೋರಿಸ್ತೇವೆ. ಸೊ ಇನ್ನೊಂದು ಓಪನ್ ಸ್ಟೇಟ್ಮೆಂಟ್ ಹೇಳಕ್ ಇಷ್ಟಪಡ್ತಾನೆ ಸರ್ ನಾನು. ಯಾರಾಗ್ಲಿ ಈಗ ಬಿಸ್ನೆಸ್ ಮಾಡೋದಕ್ಕೆ ಲಾಭಕ್ಕೋಸ್ಕರ ರೀ. ಲಾಭ ಆಗ್ಲಿಲ್ಲ ಅಂದ್ರೆ ನಷ್ಟ ಆಯ್ತು ಅಂತ ನಾವು ಹೆದರ್ಕಿನ ಮೇಲೆ ಎಷ್ಟೋ ಜನ ಕಾಲು ಇಡಂಗಿಲ್ರಿ, ಒಂದೇ ಸ್ಟೆಪ್ ತಗೊಳ್ಳಲ್ಲ.
ಹೌದು,
ಸೊ ನಮ್ಮ ಮಷೀನ್ ಅಲ್ಲಿ ಏನಾದ್ ಕಮಿಟ್ಮೆಂಟ್ ಕೊಡ್ತಾವ ಅಂದ್ರೆ ಕಂಪ್ನಿದ ಅವ್ರ ಬ್ಯಾಕ್ ಗ್ರೌಂಡ್ ನೋಡ್ಕೊಂತವ್ರಿ, ಅವ್ರ ಮಷಿನ್ ಯಾವ್ದು ಚಲೋ ಆಕೈತಿ ಅದನ್ನ ನೋಡ್ಕೊಂತವ್ರಿ. ಈಗ ಎಕ್ಸಾಂಪಲ್ ಅವ್ರದ್ದು ಈಗ ತಾನೇ ಸ್ಟಾರ್ಟ್ ಮಾಡ್ತಿದ್ರ ಅಂತ ಹೇಳಿದ್ರೆ 3-3 ಲಕ್ಷ ರೂಪಾಯಿ ದೊಡ್ಡ ಮಷಿನ್ ಅವ್ರನ್ನ ಸಜೆಸ್ಟ್ ಮಾಡಂಗಿಲ್ರಿ.
ಸಜೆಸ್ಟ್ ಮಾಡಕ್
ಸರ್, 80,000 ರೂಪಾಯಿ ಮಷಿನ್ ತಗೊಳ್ರಿ, ಇನ್ಕಮ್ ಮಾಡ್ಕೊಳ್ರಿ, ಆಮೇಲೆ ನೀವು ದೊಡ್ಡ ಮಷಿನ್ ತಗೊಳ್ರಿ ಅಂತ ಜನ ತುಂಬಾ ಇದಾರೆ ನಮ್ ಕಡೆ.
ಮಾಡಿ
80,000 ರೂಪಾಯಿ ಮಷಿನ್ ತಗೊಂಡು 6 ತಿಂಗಳಲ್ಲಿ ಬಿಸ್ನೆಸ್ ಮಾಡಿ 3-3 ಲಕ್ಷ ರೂಪಾಯಿ ಮಷಿನ್ ಹೋದವ್ರು ಇದಾರೆ.
ಅದಾರೆ.
ಸೊ ಆ ತರ ಗೈಡೆನ್ಸ್ ಮಾಡ್ತಾವ್ರಿ, ಮಾರ್ಕೆಟಿಂಗ್ ಸಪೋರ್ಟ್ ಮಾಡ್ತೇವೆ. ಸೊ ಥರ್ಡ್ ಏನ್ ಅಂತ ಹೇಳಿದ್ರೆ, ಇಲ್ರಿ ಸರ್, ನಮ್ ಮಾರ್ಕೆಟಿಂಗ್ ಆಗ್ಲಿಲ್ಲ, ಮಷಿನ್ ರನ್ ಮಾಡಕ್ ಆಗ್ಲಿಲ್ಲ, ಸೊ ಪ್ರಾಬ್ಲಮ್ ಆಗ್ತಿದೆ, ಬಿಸ್ನೆಸ್ ಅನ್ಕೊಂಡಿದ್ದು ಆಗ್ಲಿಲ್ಲ ಅಂತ ಹೇಳಿದ್ರು, ಸೊ ಮಷಿನ್ ಬೈಬ್ಯಾಕ್ ಕೂಡ ಮಾಡ್ತಾರೆ. ಅಷ್ಟು ಕಮಿಟ್ಮೆಂಟ್ ಓಪನ್ ಮಾರ್ಕೆಟಿಂಗ್ ನಾವು ಮಾಡ್ಕೊಳ್ತೇವೆ ಸರ್. ಇದನ್ನ ಯಾರು ಮಾಡಂಗಿಲ್ರಿ ಇಂಡಸ್ಟ್ರಿ ಒಳಗಿದ್ದಾರೆ.
ಏ ಸರ್, ಒಳ್ಳೇದು ಒಳ್ಳೆ ಸರ್, ಒಳ್ಳೇದಾಗ್ಲಿ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಅವರಿಗೆ. ಈಗಾಗಲೇ ಸರ್ ನೀವೆಲ್ಲ ಮಾಹಿತಿ ಕೊಟ್ಟಿದ್ರಿ, ತುಂಬಾ ಒಳ್ಳೇದಾಗ್ಲಿ ಸರ್ ನಿಮಗೂ ಕೂಡ.
ಹಾ ಸರ್,
Okay sir, thank you.
okay sir, thank you.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ನಾವು ಎಲ್ಲ ವಿಡಿಯೋ ಮಾಡುವಂಥ ನಿಮಗೆ ವಿಡಿಯೋಗಳ ನೋಟಿಫಿಕೇಶನ್ ಬರ್ತವೆ. ಅದೇ ರೀತಿ ಕೂಡ ನೀವು ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಒಂದು ವಿಡಿಯೋ ಮಾಡೋಕೆ ನಮ್ಗೆ ಪ್ರೋತ್ಸಾಹ ಸಿಗ್ತೈತೆ ಅಂತ ಹೇಳ್ತೀನಿ.